ಲಾಸ್ಟ್ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರ, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸ್ವಾಮಿ. ಎಲ್ಲಿ ಅಂತ ಕೂಗ್ತೀರ ನೋಡಿ, ಲಾಸ್ಟ್ನೇ ಮನೆ ಗಂಟ ಕೂಗ್ತೀರ.
ಇಲ್ಲ, ನಮ್ದು ಲಾಸ್ಟ್ ಅಲ್ಲ ಮನೆ, ನಮ್ದು ಮಧ್ಯದಾಗಿರೋದ್ ಮನೆ.
ಅಲ್ಲ, ನಾನು ಇದು ಆರ್ ಮನೆದಾಗ ಹೇಳಿದ್ದು, ಆರ್ ಮನೆ ಮಧ್ಯದಾಗಲ್ಲ, ಇದು ಆರ್ ಮನೆಗೆ ಲಾಸ್ಟ್ನೇ ಮನೆ ಕಪ್ ಮನೆಗೆ ಹೋಗ್ತೀರಾ ಅಂತ ಅಂದೆ ಸ್ವಾಮಿ.
ಕಪ್ಪದಲ್ಲ ನಮ್ದು, ವೈಟ್ ಸಿಮೆಂಟ್ ಹೊಡ್ಸಿದೀವಿ ನಮ್ಮ ಮನೆಗೆ.
ಆ ಮನೆನೆಲ್ಲ ಸ್ವಾಮಿ ಹೇಳಿದ್ ನಾನು. ಇದು ಕಲೆ ಒಳಗೆ ಅದೇ ನಾ ಡ್ರಾಮಕ್ ಸೇರಿದ್ರೆ ಒಳ್ಳೆ ಕಂಠ ಐತೆ, ಲಾಸ್ಟ್ನೇ ಮನೆಗೆ ಕೂಗ್ತೀರಾ. ಮನೆ ಇದು ಆರ್ ಮನೆ, ಒಂದು ಎರಡು ಮೂರು ಅಂತ ಮನೆ ಇರ್ತೈತೆ ಅದ್ರಾಗೆ.
ಹಾ, ತಂದಾನೆ ತಾನ ತಂದನಾನೆ ತಾನ ತಂದಾನೆ ತಾನ ತಂದನಾನೆ ತಾನ ತಂದನಾನ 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 ತಂದನ ತಂದನಾನ ತಂದನಾ.
ಗಂಗಾತೀರ್ಥದಾಗೆ ಕರುಣಾಕ್ ಹೋಗಿದಂಗ ಹೋಗ್ತಾರ. ಇದು ಸ್ವಾಮಿ ಏನಾಗ್ಲಿ ನೀವು ಒಂದು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಕ್ ಸೇರ್ಬಿಡಿ ಸ್ವಾಮಿ, ಖಂಡಿತ. ನಾನ್ ತಮಾಷೆ ಹೇಳಲ್ಲ, ನಿಮ್ ಊರ್ ಪಕ್ಕದಾಗ ಇರೋ ಧರ್ಮಸ್ಥಳದ ಮಂಜುನಾಥಣ್ಣಗೂ ಒಳ್ಳೆ ಕಂಠ ಐತಿ ಸ್ವಾಮಿ. ಅಂದ್ರೆ ಒಂಥರ ತಿಕ್ಲಾಡ್ದಂಗ ಆಡ್ತೀರ ಅಷ್ಟೇ, ಕಂಠ ಚೆನ್ನಾಗೈತಿ.
ಅಲ್ಲ ಅಣ್ಣ,
ಹ್ಮ್, ಅಲ್ಲ ಕಂಠ ಮಾತ್ರನ ಹೆಂಗೈತಿ ಗೊತ್ತಾ ಸರ ನೀವು? ಹ್ಮ್ ಹೇಳಿ ಸ್ವಾಮಿ.
ಅಣ್ಣ ನೀ ನಾನ್ ನಿನ್ನ ಅಭಿಮಾನಿ ಅಣ್ಣ.
ಜಾಸ್ತಿ ಹಂಗ್ ಮಾತಾಡ್ಬೇಡಿ ಸ್ವಾಮಿ. ಅಯ್ಯೋ ಅಭಿಮಾನಿ ಅನ್ನೋದ್ ಏನೈತ್ರಿ, ಏನೋ ನಾವು ಅದ್ ಮೊಬೈಲಾಗೆ ನಾವು ಅದ್ ಯಾರೋ ಇನ್ನ ನಮ್ಗೆ ರೇಗ್ಸಿರೋದ್ ಹಂಗ್ ಮಾತಾಡ್ಸಿದ್ ಮಾತಾಡಿದೀನಿ ಸ್ವಾಮಿ. ಅದನ್ ಬಿಟ್ರೆ ನಾನು ಯಾರನ್ನೂ ಆತರ ನಮ್ದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟ ಮಾತಾಡೋದೇ ಇಲ್ಲ ನಾನು.
ಹೌದಾ
ಹೌದು ಸ್ವಾಮಿ.
ಅಣ್ಣ?
ಓ
ಬರವಿಂದ ಪರಬರಿಂದ
ಹ್ಮ್ ಬಿಡಿ ಸ್ವಾಮಿ, ಮಧ್ಯಾಹ್ನ ಬಿಸಿಲು ನಮ್ಗೆ ತಲೆ ಹೊಡ್ಕೊಂಡ್ ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆ ಯೋಗಕ್ಕೆ ಇದಾಗುತ್ತಲ್ಲ, ರಾತ್ರಿ ಮಳೆ ಯೋಗಕ್ಕೆ ಇದಾಗ್ತಾವ ನೋಡಿ, ಅದು ಆ ತರ ಈ ಬಿಸಿಲು ತಲೆ ಹೊಡ್ಕೊಂಡಂಗ ಆಗ್ಬಿಡುತ್ತೆ ನಿಮ್ಮ ಎರಡು ಕಂದ ಕೇಳಿ.
ಹ್ಮ್
ಯಾರ ಯಾವ ಯಾವ ಪಾತ್ರ ಯಾವ ನಾಟಕತ್ತಿದ್ದು? ಯಾವ ನಾಟಕ ಸ್ವಾಮಿ?
ರಂಗಸ್ವಾಮಿ
ಅಲ್ಲ, ಯಾವ ನಾಟಕತ್ತು ಅಂದೆ.
ರಂಗಸ್ವಾಮಿ ರಂಗಸ್ವಾಮಿ
ಅದ್ಯಾವ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ,
ಅಲ್ಲ, ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ.
ನಮ್ಮೂರ್ ಕಡೆ ಬರುತ್ತೆ.
ಹಾ, ಏನೋ ಒಳ್ಳೆ ಆರೋಗ್ಯ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು
ಹ್ಮ್
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೆ ತಂದನಾನೆ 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 ತಂದನಾನ ತಂದನಾನ ತಂದನಾನೆ ತಂದನಾನ ತಂದನಾನ ತಂದನಾನೆ ತಂದನಾನ ತಂದನಾನ ತಂದನಾನೆ.
ಒಂಚೂರು ಇದನ್ನ ಇದನ್ನ ಟೈಟ್ ಮಾಡ್ಕೇಳಿ ಇದನ್ನ. ಹಲೋ, ಇದನ್ನ ಟೈಟ್ ಮಾಡ್ಕೇಳಿ ಒಂಚೂರು.
ಹಲೋ,
ನಟ್ ನಟ್ರು ತಬ್ಲಾ ಲೂಸ್ ಆಗಿರಂಗೈತೆ.
ಎಲ್ಲಿ?
ತಬ್ಲಾ ಲೂಸ್ ಆಗಿರಂಗೈತೆ, ದಬ್ ದಬ್ ಅಂತೈತೆ ನೋಡಿ. ಇದು ಟೈಟ್ ಮಾಡ್ಕೇಳಿ ಆ, ವ- ಇದು ತಬ್ಲಾ ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ಲಿ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ. ತಬ್ಲ ಒಂದ್ಸಲ ನೋಡಿ ಬಡ್ದು ಬಡ್ದ್ ನೋಡಿ, ದುಬ್ ದುಬ್ ಅನ್ನಲ್ವೇನ?
ಹಾ ಹಾ, ಹೌದಾ?
ನನಗೆ ದುಬ್ ದುಬ್ ಅನ್ನಂಗ್ ಕೇಳುತ್ತ ಸ್ವಾಮಿ.
ಇರ್ಲಿ. ನಿಮ್ಮ ಹೆಸರೇನೋಣ?
ಅಭಿಮಾನಿ ಅಂತ ಅಂದ್ರೆ ನರಸಿಂಹರಾಜು ಬಿ ಎನ್ ಲೇಟ್.
ನಿನ್ ನಿಂದು ನಿನ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಆ ಮೈ ಮೈ ಸ್ಪೆಷಲ್ ಮೈಸೂರ್ ಪಾಕ್ ಸಾಮ ಒಂದ್ ಕಾಲ್ ಕೆಜಿ.
ಹಾ ಹಾ
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರೆ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಇದು ಹಾ ಆಯ್ತು, ಒಳ್ಳೇದು.
ಐಶ್ವರ್ಯ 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 ನೀ ನನ್ನ ಉಸಿರು.
ಓ ಅದೇ.